ರೀಸೆಂಟ್ ಆಗಿ ಇತ್ತೀಚೆಗಷ್ಟೇ ಪ್ರಧಾನಿ ನರೇಂದ್ರ ಮೋದಿ ಅವ್ರನ್ನ ತಬ್ಕೊಂಡಿದ್ದ ರಾಹುಲ್ ಗಾಂಧಿ ದೇಶದಾದ್ಯಂತ ಭಾರಿ ಚರ್ಚೆಯನ್ನ ಹುಟ್ಟುಹಾಕಿದ್ರು. ಈಗಲೂ ಕೂಡ ಈ ಘಟನೆಯ ಚರ್ಚೆ ನಿಂತಿಲ್ಲ. ರಾಜಕೀಯ ಕೋನ, ಮಾನವೀಯತೆ ಕೋನ ಎಲ್ಲವನ್ನ ಈ ಘಟನೆಗೆ ಆರೋಪಿಸಿ ಚರ್ಚೆಗಳನ್ನ ಮಾಡಲಾಗಿದೆ. ಮೀಮ್ಗಳಂತೂ ಲಕ್ಷಾಂತರ. ಆದ್ರೆ BJP ಸದಸ್ಯರಿಗೆ ರಾಹುಲ್ ಅವರ ಈ ವರ್ತನೆ ಸ್ವಲ್ಪನೂ ಸರಿ ಬಂದಿಲ್ಲ. ಅದ್ರಲ್ಲೂ ಈ ಘಟನೆ ಬಗ್ಗೆ ದೆಹಲಿಯ BJP ಮುಖಂಡರೊಬ್ಬರ ಹೇಳಿಕೆ ವಿಚಿತ್ರವಾಗಿದೆ. ಮೋದಿಯನ್ನ ತಪ್ಕೊಳ್ಳೋಕೆ ರಾಹುಲ್ ಗಾಂಧಿಗೆ ಸಲಹೆ ಕೊಟ್ಟಿದ್ರಂತೆ ಒಬ್ರು ಜ್ಯೋತಿಷಿಗಳು. ಹೀಗಂತ ಹೇಳಿರೋದು ದೆಹಲಿಯ BJP ಮುಖಂಡ Tajinder Pal Singh ಬಗ್ಗಾ. Congress ನ ಸಂಸದರೊಬ್ರು ಅವ್ರಿಗೆ ಈ ವಿಷಯ ಹೇಳಿದಾರಂತೆ. ಪ್ರಧಾನಿ ಆಗ್ಬೇಕು ಅಂದ್ರೆ ಮೋದಿ ಅವರ ಕುರ್ಚಿ ಮುಟ್ಟುವಂತೆ ರಾಹುಲ್ ಗಾಂಧಿ ಅವರಿಗೆ ಜ್ಯೋತಿಷಿಯೊಬ್ರು ಹೇಳಿದ್ರಂತೆ. ಹಾಗಾಗಿ ಅವರು ಮೋದಿಯನ್ನ ತಪ್ಕೊಳ್ಳೋ ನೆಪದಲ್ಲಿ ಅವರ ಕುರ್ಚಿಯನ್ನ ಮುಟ್ಟಿದ್ದಾರೆ ಅಂತ BJP ಮುಖಂಡ Tajinder Pal Singh ಬಗ್ಗಾ ಹೇಳಿದ್ದಾರೆ. ಇನ್ನು ರಾಹುಲ್ ಗಾಂಧಿ ಅವರ ಅಪ್ಪುಗೆಗೆ BJP ಸದಸ್ಯರು ಅಸಮಾಧಾನ ವ್ಯಕ್ತಪಡಿಸಿದ್ದು, ರಾಜ್ಯಸಭಾ ಸದಸ್ಯ ಸುಬ್ರಹ್ಮಣ್ಯನ್ ಸ್ವಾಮಿ ಅವರಂತೂ ಮೋದಿಯನ್ನ ಹತ್ಯೆ ಮಾಡುವ ಉದ್ದೇಶದಿಂದ ರಾಹುಲ್ ಅವರು ತಬ್ಕೊಂಡಿರೋ ಸಾಧ್ಯತೆ ಇದೆ ಅಂತ ಟ್ವೀಟ್ ಮಾಡಿದ್ದಾರೆ. ಇನ್ನು ರಾಹುಲ್ ಅವರು ಮೋದಿಯನ್ನ ಅಪ್ಪಿಕೊಂಡ ಸುದ್ದಿ ಮಾಧ್ಯಮಗಳಲ್ಲಿ ಭಾರಿ ಚರ್ಚೆಗೆ ಕಾರಣವಾಯಿತು. ಪತ್ರಿಕೆಗಳಲ್ಲಂತೂ BJP ಅವಿಶ್ವಾಸ ನಿರ್ಣಯ ಗೆದ್ದಿದ್ದಕ್ಕಿಂತಾನೂ ರಾಹುಲ್ ತಬ್ಕೊಂಡಿದ್ದನ್ನೇ ಮುಖ್ಯ ಸುದ್ದಿಯನ್ನ ಮಾಡಿದ್ವು. ಇನ್ನು ಅಷ್ಟಕ್ಕೂ ಸದನದಲ್ಲಿ ಏನಾಯ್ತು? ಮೋದಿ ಆಡಳಿತದಲ್ಲಿ ದ್ವೇಷ ಹೆಚ್ಚಾಗ್ತಿದೆ. BJP ಮತ್ತೆ RSS ಪ್ರತಿಪಾದಿಸ್ತಾ ಇರೋ ಹಿಂದುತ್ವ ದ್ವೇಷ ಹರಡಿಸ್ತಾ ಇದೆ. ನೀವು ನನ್ನನ್ನ ಆಡ್ಕೊಳ್ಳಿ, ಬೈರಿ, ಆದ್ರೆ ನಿಮ್ಮನ್ನ ನಾನು ಪ್ರೀತಿಸ್ತೀನಿ ಅಂತ ಸದನದಲ್ಲಿ ಹೇಳಿದ್ದ ರಾಹುಲ್ ಗಾಂಧಿ ಡೈರೆಕ್ಟ್ ಆಗಿ ಮೋದಿ ಕೂತಿದ್ದ ಕುರ್ಚಿ ಹತ್ರ ಹೋಗಿ ಅವ್ರನ್ನ ತಬ್ಕೋತಾರೆ. ಮೋದಿನ ತಬ್ಕೊಳ್ಳೋಕೆ ಜ್ಯೋತಿಷಿಗಳು ಹೇಳಿದ್ರಂದ್ರೆ ಓಕೆ, ಆದ್ರೆ ಕಣ್ಣು ಹೊಡೆಯೋಕೆ ಯಾವ ಜ್ಯೋತಿಷಿ ಹೇಳಿದ್ದ? ಮೋದಿ ಅವ್ರನ್ನ ತಬ್ಕೊಂಡ ರಾಹುಲ್ ಗಾಂಧಿ ತಮ್ಮ ಭಾಷಣ ಮುಗಿಸಿ ಕೂತ್ಕೊಂಡ್ಮೇಲೆ ತಮ್ಮ ಪಕ್ಕದಲ್ಲಿ ಕೂತಿದ್ದವ್ರಿಗೆ ಕಣ್ಮಿಟಕ್ಸ್ತಾರೆ. ಇದು ಸಹ ಭಾರಿ ಸುದ್ದಿ ಆಯ್ತು. ದೆಹಲಿಯ BJP ಮುಖಂಡ Tajinder Pal Singh ಬಗ್ಗಾ ಪ್ರಕಾರ ಕುರ್ಚಿ ಮುಟ್ಟೋಕೆ ರಾಹುಲ್ ಮೋದಿಯನ್ನ ತಪ್ಕೊಂಡಿದ್ರೆ ಕಣ್ ಹೊಡೆಯೋಕೆ ಏನ್ ಕಾರಣ ಇರಬಹುದು? ಇದಕ್ಕೆ ಈ ಪುಣ್ಯಾತ್ಮನೇ ಉತ್ತರ ಕೊಡ್ಬೇಕು.